ಸಾಮ್ರಾಟ್ ಜೈಲಿಂದ ಹೊರಗೆ ಬರ್ಬೇಕಂದ್ರೆ ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡಬೇಕು ಅಂತ ಹೇಳಿದಾರಂತೆ.
ಪಂಡಿತರು ಹೇಳಿದ್ರು ಅಂತ ಅತ್ತೆ ನನ್ನ ರೌಡಿ ಯಜಮಾನ್ರಿಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಹೊರಟಿದಾರ?
ಹೌದು Urmila, ನಿನಗೆ ಮೊದಲೇ ಗೊತ್ತು, ಸಾಮ್ರಾಟಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅತ್ತೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ. ಅವ್ರು ಹೇಳ್ದಾಗ ಕೇಳಕ್ಕೆ ನನ್ನ ಗಂಡನೂ ಇದಾರಲ್ಲ. ಅವರಿಬ್ರು ಸಾಮ್ರಾಟಿಗೆ ಪಂಡಿತರು ಹೇಳ್ದಾಗ ಎರಡನೇ ಮದುವೆ ಮಾಡಕ್ ಡಿಸೈಡ್ ಮಾಡಿದ್ದಾರೆ. ಈ ವಿಚಾರನ ನಾನೇ ನನ್ನ ಕಿವಿಯಾರೆ ಕೇಳಿಸ್ಕೊಂಡೆ. ಅಷ್ಟೇ ಅಲ್ಲ, ಈ ವಿಚಾರ ಯಾರಿಗಾರು ಗೊತ್ತಾರೆ ನನ್ನ ಮನೆಯಿಂದ ಆಚೆ ಆಗ್ತೀನಿ ಅಂತ ಹೆದರ್ಸಿದ್ದಾರೆ.
ಈ ವಿಚಾರ ಮಾವನ್ ಗೊತ್ತಾ?
ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಾಗಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರ? ಎಲ್ಲ ಅಮ್ಮ ಮಗಂದೇ ಕಿತಾಪತಿ.
ಅಂದ್ರೆ ಅತ್ತೆ ಬಾವ ಇಬ್ರು ಆ ವಿಚಾರಕ್ಕೇನೆ ಹೊರಗೆ ಹೋಗಿರೋದಾ?
ಇದ್ರು ಇರ್ಬೋದು. ನಿನ್ನ ಸಾಮ್ರಾಟ್ ಮದ್ವೆ ಟೈಮಲ್ಲಿ ಸಾಮ್ರಾಟ್ ಬಗ್ಗೆ ನನಗೆ ಗೊತ್ತಿದ್ರು ನಿನಗೆ ವಿಷಯ ಹೇಳ್ದೆ, ಮದ್ವೆ ಆಗೋ ಥರ ಮಾಡ್ದೆ. ಈಗ ಆ ತಪ್ಪು ರಿಪೀಟ್ ಆಗಬಾರ್ದು. ಹೇಗಾದ್ರೂ ಮಾಡಿ ಮದ್ವೆನ ತಡಿಬೇಕಂತ ನಿನ್ನ ಹತ್ರ ಈ ವಿಷಯ ಹೇಳ್ದೆ. ಪ್ಲೀಸ್ Urmila, ಹೇಗಾದ್ರೂ ಮಾಡಿ ಈ ಮದ್ವೆನ ನಿಲ್ಲಿಸು. ಇದು ನಿನ್ನ ಜೀವನದ ಪ್ರಶ್ನೆ. ಯಾಕೆ Urmila ನಿಂತ್ಬಿಟ್ಟೆ? ಈ ಮದ್ವೆನ ತಡಿಯಲ್ವಾ? ನಿನ್ ಗಂಡ ಬೇರೆಯವ್ರನ್ನ ಮದ್ವೆ ಆಗಕ್ಕೆ ಬಿಟ್ಬಿಡ್ತೀಯಾ?
ಅಕ್ಕ, ನಮ್ಮ ರೌಡಿ ಯಜಮಾನ್ರಿಗೆ ನಾನಂದ್ರೆ ಇಷ್ಟ ಇಲ್ದೇನೆ ಇರಬಹುದು, ಆದ್ರೆ ಅವರು ಕಲ್ ಹೃದಯದವರಂತೂ ಅಲ್ಲ. ನಮ್ಮೆಷ್ಟು ದಿನದ ದಾಂಪತ್ಯದಲ್ಲಿ ನಾವಿಬ್ರು ಒಂದಾಗ್ದೇನೆ ಇರಬಹುದು, ಮುಂದೆ ಒಂದಾಗ್ತೀವೋ ಇಲ್ವೋ ಗೊತ್ತಿಲ್ದೇನೆ ಇರಬಹುದು. ಜೊತೆಗೆ ನನ್ನ ಮನ್ಸೇನು ಅಂತ ಅವ್ರಿಗೆ ಗೊತ್ತಿಲ್ದೇನೆ ಇರಬಹುದು. ಆದ್ರೆ ಅವ್ರ ಮನ್ಸೇನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಕ್ಕ. ಅವ್ರು ಖಂಡಿತ ಈ ಮದುವೆಗೆ ಒಪ್ಪಲ್ಲ.
ಅಯ್ಯೋ Urmila, ನಿನಗೆ ಗೊತ್ತಲ್ವಾ ಸಾಮ್ರಾಟ್ಗೆ ಅವ್ರ ಅಮ್ಮನ ಮಾತಂದ್ರೆ ವೇದವಾಕ್ಯ ಅಂತ. ಅವ್ರಮ್ಮ ಹೇಳಿದ್ರೆ ಕಣ್ ಮುಚ್ಕೊಂಡು ಹಾಳು ಬಾವಿಗೆ ಬಿದ್ಬಿಡ್ತಾನೆ. ಅವನ್ನ ನಂಬೇಡ.
ಅವ್ರಿಗಮ್ಮ ಅಂದ್ರೆ ಇಷ್ಟ ಇರ್ಬೋದು, ಆದ್ರೆ ಇಷ್ಟು ದಿನದಲ್ಲಿ ಈ ಊರ್ಮಿಳನ್ಗೆ ಅವ್ರ ಹೃದಯದಲ್ಲಿ ಒಂದು ಪುಟ್ಟ ಜಾಗ ಕೊಟ್ಟಿರಲ್ವಾ?
ನನ್ನ ಮನ್ಸಿಗೆ ಗೊತ್ತಿರೋ ದೇವರು ನನ್ನ ಕೈ ಬಿಡಲ್ಲ ಅಕ್ಕ. ನೋಡ್ತಾ ಇರಿ, ನನ್ನ ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ ಅಕ್ಕ.
ನಿನ್ನ ನಂಬಿಕೆನೇ ನಿನ್ನ ಕಾಪಾಡಬೇಕು ಊರ್ಮಿಳಾ. ಆ ದೇವ್ರು ಅನ್ನೋನಿರೋದು ನಿಜ ಆದ್ರೆ ಖಂಡಿತ ನಿನ್ ಜೀವನನ ಸರಿ ಮಾಡ್ತಾನೆ. ನಿನ್ ಸಾಮ್ರಾಟ್ ನಿನಗೆ ಸಿಕ್ಕೇ ಸಿಗ್ತಾನೆ.
ಸಾಮ್ರಾಟ್, ಈ ನಿಮ್ಮಮ್ಮ ಪ್ರತಿ ಕ್ಷಣನೂ ನೀನ್ ಒಳ್ಳೆಯದನ್ನೇ ಬಯಸ್ತಾಳೆ ಕಣೋ. ನೋಡು, ನಿನ್ ಎರಡನೇ ಮದ್ವೆ ಆಗ್ಬೇಕು ಅನ್ನೋದು ನನ್ನ ಆಸೆ ಏನಲ್ಲ. ಆದ್ರೆ ಈಗ ನೀನ್ ಎರಡನೇ ಮದ್ವೆ ಆಗದೆ ಇದ್ರೆ ನಿನ್ ಉಳ್ಗಾಲ ಇಲ್ವಂತೆ ಕಂದ. ನೀನು ನೀನ್ ಜೈಲ್ ಪಾಲಾಗ್ತೀಯಂತೆ ಕಣೋ.
ಪರವಾಗಿಲ್ಲ ಅಮ್ಮ, ನನಗೇನೂ ಬೇಜಾರಿಲ್ಲ. ನಾನು ಮದುವೆ ಆಗದೆ ಇದ್ರೆ ಜೈಲಲ್ಲೇ ಇರ್ಬೇಕಾಗುತ್ತೇನೋ ಆಗಿದ್ರೆ ಪರವಾಗಿಲ್ಲ, ನಾನಿರ್ತೀನಿ. ಆದ್ರೆ ಈ ಮದುವೆ ಅಂತೂ ಆಗಲ್ಲ.
ನೀನ್ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಈ ಸತಿ ಹೇಳಲ್ಲ, ಮಾಡ್ ತೋರಿಸ್ತೀನಿ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯಮ್ಮ?
ಏನ್ ಮಾಡ್ತೀನ? ಬರೋ ಯಾವ್ದಾದ್ರು ಗಾಡಿಗೆ ಅಡ್ಡ ಹೋಗ್ತೀನಿ, ಸತ್ತು ಸುಡುಗಾಡ್ ಸೇರ್ತೀನಿ.
ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ಹಾಗೆಲ್ಲ ಮಾತಾಡಬೇಡಿ. ನಾನು ಈ ಮದುವೆ ಆಗಲ್ಲ ಅಂತ ಹೇಳಿದೆ ವಿನಃ ನಿನ್ ಮಾತನ್ನ ಕೇಳಲ್ಲ ಅಂತ ನಾನು ಹೇಳಿಲ್ಲ, ಈಗಲೂ ಹೇಳಿಲ್ಲ.
ಹಾಗಿದ್ರೆ ಮದ್ವೆ ಆಗೋ ಮಗ್ನೆ.
ಬೇಡಮ್ಮ, ಈ ರೀತಿ ಹಠ ಮಾಡ್ಬೇಡ. ಇದ್ರಿಂದ ಯಾರಿಗೂ ಒಳ್ಳೇದಾಗಲ್ಲ.
ಒಳ್ಳೇದು ಕೆಟ್ಟದು ಅನ್ನೋ ಲೆಕ್ಕಾಚಾರ ನಮ್ಗೆ ಯಾಕೆ? ನೋಡು, ನನ್ಗೆ ನೀನ್ ಅಷ್ಟೇ ಮುಖ್ಯ, ನಿನ್ನ ಬದುಕಷ್ಟೇ ಮುಖ್ಯ. ಬಾಯಿ ಮುಚ್ಕೊಂಡು ನಾನು ಹೇಳಿದ್ದನ್ನ ಕೇಳ ಅಷ್ಟೇ.
ಮಹಾ, ಯಾರಾದರೂ ಬಂದು ದೇವ್ರು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ನಮ್ಮಮ್ಮನ ರೂಪದಲ್ಲಿ ನನ್ನ ಕಣ್ಮುಂದೆ ಇದ್ದಾರೆ ಅಂತ ಹೇಳ್ತೀನಿ. ಹೀಗಿರುವಾಗ ನೀನ್ ಸ್ವಾರ್ಥಿ ಆಗ್ಬೇಡಮ್ಮ. ನೋಡುಮ್ಮ, ನಾನು ಆ ಟೀಚರ್ ಲೈಫಲ್ಲಿ ಒಂದಾಗ್ತೀವೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಜನ್ಮಕ್ಕೆ ನನಗೆ ಇನ್ನೂ ಒಂದು ಮದುವೆ ಬೇಡಮ್ಮ. Urmila ನನ್ನ ಹೆಂಡತಿ ಆಗಿದ್ದಾಳೆ, ಅವಳಷ್ಟೇ ಸಾಕು ನನಗೆ. ನಾನು ಬರ್ತೀನಿ.
ಸಾಮ್ರಾಟ್, ಸಾಮ್ರಾಟ್ ನಿಂತ್ಕೊಳ್ಳೋ, ನಿಂತ್ಕೋ, ನನ್ ಮಾತ್ ಕೇಳು. ಸಾಮ್ರಾಟ್ ನಿಂತ್ಕೊಳ್ಳೋ, ಹೋಗ್ಬೇಡ.
ಹಾ, ನನಗನ್ಸುತ್ತೆ ನಾವು ಅವನನ್ನ ಮದ್ವೆ ಆಗು ಅಂತ ಕೇಳೋದೇ ತಪ್ಪು. ಅವ್ನು ಇನ್ನೊಂದು ಮದ್ವೆ ಆಗಲ್ಲ ಬಿಡು.
ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಸಿ, ಆಗ ಮಾತ್ರ ಅವನು ಹೊರಗಡೆ ಬರೋದಕ್ಕೆ ಸಾಧ್ಯ.
ಭಗವಂತ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನನ್ಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ?
ಅಯ್ಯೋ ಭಗವಂತ, ಇನ್ ಹತ್ತು ನಿಮಿಷ ಆದ್ರೆ ಮುಹೂರ್ತದ ಸಮಯನೇ ಮೀರೋಗುತ್ತಲ್ಲ, ಯಮಗಂಡ ಕಾಲ ಶುರುವಾಗುತ್ತೆ. ಅಂತ ಕಾಲದಲ್ಲಿ ನನ್ ಮಗಳ ಮದ್ವೆ ಮಾಡಕ್ಕಾಗುತ್ತಾ? ಯಾವ್ದಕ್ಕೂ ನಾನೇ ಒಂದ್ ಫೋನ್ ಮಾಡಿ ನೋಡ್ತೀನಿ.
ಹೇಳು ಸುಭದ್ರ.
ನಾವ್ ಬರೋದಾ
ಬೇಡ,
ಬೇಡ್ವಾ? ಅಮ್ಮ ಏನ್ ಹೇಳ್ತಿದ್ರ ನೀವು?
ನಿನ್ನ ಅಳಿಯನ್ಗೆ ಈ ಜನ್ಮಕ್ಕೆ ನಿನ್ ಹಿರಿ ಮಗಳು ಊರ್ಮಿಳ ಅಷ್ಟೇ ಸಾಕಂತೆ. ಅವನ್ ಬೇಕಾದ್ರೆ ಜೈಲಲ್ಲಿ ಇದ್ಬಿಡ್ತಾನಂತೆ, ಆದ್ರೆ ಇನ್ನೊಂದ್ ಮದ್ವೆ ಮಾತ್ರ ಆಗಲ್ವಂತೆ.
ಅಲ್ಲ, ನೀವ್ ಹೇಳಿದ್ರಿ ಅಂತ ನಾನ್ ತುಳಸಿನ ಕಾಡಿ ಬೇಡಿ ಮದ್ವೆಗೆ ಒಪ್ಪಿಸ್ಕೊಂಡು ಇಲ್ಲಿಗ್ ಕರ್ಕೊಂಡ್ ಬಂದಿದ್ದೀನಿ. ನೀವ್ ನೋಡಿದ್ರೆ ಸಾಮ್ರಾಟ್ ಈ ಮದ್ವೆ ಬೇಡ ಅಂತಿದ್ದಾನೆ ಅಂತಿದ್ದೀರಾ. ನೀವೀಗ ಮಾಡಿದ್ರೆ ನನ್ ಮಗಳು ಬಾಳ್ ಏನಾಗ್ಬೇಡ.
ಸಾಕ್ ಬಾಯ್ ಮುಚ್ಚೆ, ನಿನ್ ಮಗಳೇ ನಿಲ್ ಬಂದು ಹಸೆ ಮಣೆ ಮೇಲೆ ಕೂತಿಲ್ಲ. ಸಾಮ್ರಾಟ್ ತುಳಸಿ ಮದ್ವೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವೇನ್ ಅವ್ರಿಬ್ರು ಮದ್ವೆ ಲಗ್ನ ಪತ್ರಿಕೆನ ಊರೆಲ್ಲ ಹಂಚಿದೀವ?
ಅಲ್ಲಮ್ಮ.
ಹೇಳುದ್ನಲ್ಲ ಸುಭದ್ರ, ನನ್ ಮಗ ಮದ್ವೆ ಬೇಡ ಅಂತ ಕೋಪ ಮಾಡ್ಕೊಂಡು ಹೊರಟೋದ. ನನಗೂ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ನೋಡು, ನನ್ ತಲೆ ಕೆಡ್ತಾ ಇದೆ, ಸುಮ್ನೆ ತಲೆ ತಿನ್ಬೇಡ, ನನ್ನ ನನ್ ಪಾಡಿಗೆ ಬಿಟ್ಬಿಡು. ಸದ್ಯಕ್ಕೆ ನೀನು ನಿನ್ ಮಗಳನ್ ಕರ್ಕೊಂಡ್ ಮನೆಗೆ ಹೊರಡು, ನಾವು ಹೊರಡ್ತಾ ಇದೀವಿ.
ಸರಿನಮ್ಮ.
ಅಮ್ಮ, ಆಂಟಿ ಏನ್ ಹೇಳಿದ್ರು?
ಕರ್ಮ, ಸಾಮ್ರಾಟ್ಗೆ ನಿಮ್ಮ ಅಕ್ಕ ಅನಿಷ್ಟ ಅವಳೊಬ್ಳೇ ಹೆಂಡತಿ ಅಂತೆ, ಅವಳನ್ನ ಬಿಟ್ಟು ಇನ್ ಯಾರನ್ನೂ ಮದ್ವೆ ಆಗಲ್ವಂತೆ.
ಹೌದಾ? ಅಂತೂ ನಮ್ ಭಾವ ಅವ್ರ ತನನ ಬಿಟ್ಕೊಡ್ಲಿಲ್ಲ ನೋಡು. ಎಷ್ಟೇ ಆದ್ರೂ ನಮ್ಮ ಅಕ್ಕನ ಗಂಡ ಅಲ್ವಾ ಅವರು?
ಸಾಕು ಬಾಯ್ ಮುಚ್ಚೆ, ನಿನ್ ಮದ್ವೆ ಮುರಿದ್ ಬಿತ್ತಲ್ಲ ಅಂತ ನಾನ್ ಸಾಯ್ತಿದ್ರೆ ಇವಳೊಬ್ಳು ಸೀಮೆಗಿಲ್ದಿರೋ ಅಕ್ಕನ ಆ ಅನಿಷ್ಟನ ಹೊಗಳ್ಕೊಂಡ್ ಕೂತಿದ್ದಾಳ.
ಅಕ್ಕನ್ನ ಅನಿಷ್ಟ ಅನ್ಬೇಡ, ಅವಳು ಅದೃಷ್ಟ. ಇದೇ ಕಾರಣಕ್ಕೆ ಅಕ್ಕನ್ನ ಭಾವ ಬಿಡೋಕ್ ರೆಡಿ ಇಲ್ಲ. ಅದನ್ ಸ್ವಲ್ಪ ನೀನ್ ಅರ್ಥ ಮಾಡ್ಕೊ. ಇನ್ನೂ ಇಲ್ಲ ನಿಂತಿದ್ರೆ ಏನು ಪ್ರಯೋಜನ ಇಲ್ಲ, ಬಾ ಹೋಗೋಣ.
ಪಾಪಿ ಸಮುದ್ರಕ್ಕೆ ಹೋದ್ರು ಮನ್ಕಾಲ್ ಉದ್ದ ಅಷ್ಟೇ ನೀರಂತಾರಲ್ಲ, ಹಂಗಾಯ್ತ್ ನನ್ ಪರಿಸ್ಥಿತಿ.
ಮಾವ, ಮಜ್ಜಿಗೆ ಕೇಳಿದ್ರಲ್ಲ, ತಗೊಳ್ಳಿ.
ಯಾಕೋ ಬೆಳಗ್ಗೆಯಿಂದ ತುಂಬ ಹೊಟ್ಟೆ ನೋಯ್ತಿತ್ತಮ್ಮ, ಮಜ್ಜಿಗೆ ತಂದು ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದೆ.
ಯಾರ ಮುಖ ನೋಡಿದ್ನೋ ಏನೋ, ಎಲ್ಲ ಕೆಲಸ ಹಾಳಾಯ್ತು. ನಾನು ಹಾಕಿದ ಗೆರೆನೂ ದಾಟ್ದೇ ಇರೋ ನನ್ನ ಮಗ ಇವತ್ತು ನನ್ನ ಮಾತನ್ನೇ ಮೀರ್ಬಿಟ್ಟು.
ಹೋಗಿದ್ರೋ ಹೇಗೆ?
ಇಲ್ಲ ಇಲ್ಲ, ಅವ್ರು ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಾವು ಬೇರೆ ದೇವಸ್ಥಾನಕ್ಕೆ ಹೋಗಿದ್ವಿ.
ಅದಕ್ಕೆ ಯಾಕೆ ಇಷ್ಟು ಗಾಬರಿ ಆಗ್ತೀಯಾ? ಯಾರು ಯಾವ ದೇವಸ್ಥಾನಕ್ಕೆ ಬೇಕಾದರೂ ಹೋಗಿರಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪೂಜೆಗಂತೂ ತಗೊಂಡು ಹೋಗಿಲ್ಲ, ಬರ್ಬೇಕಾದ್ರೆ ಕೈಯಲ್ಲಿ ಪ್ರಸಾದನೂ ತಂದಿಲ್ವಲ್ಲ, ಏನಿದು?
ಅಲ್ಲಿ ದೇವಸ್ಥಾನದ ಹತ್ರ ಯಾರೋ ಭಿಕ್ಷುಕ ಅಮ್ಮ ತಿನ್ನಕ್ಕೇನಿಲ್ಲ ಏನಾದರೂ ಕೊಡಿ ಅಂತ ಕೇಳ್ದ, ಅದಕ್ಕೆ ನನ್ನ ಕೈಲಿ ಇದ್ದಿದ್ದ ಪ್ರಸಾದನ ಕೊಟ್ಬಿಟ್ಟು ಬಂದ್ಬಿಟ್ಟೆ.
ರಾಜೇಶ್ವರಿ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನಗೆ? ದೇವಸ್ಥಾನಕ್ಕೆ ಹೋಗಿ ಪ್ರಸಾದನ ಭಿಕ್ಷುಕರಿಗೆ ಕೊಟ್ಟು ಬಂದೆ ಅಂತಿದ್ಯಲ್ಲ, ಪುಣ್ಯನ ತಗೊಂಡು ಬರಬೇಕು, ಕೊಟ್ಟು ಬರಬಾರ್ದು. ಕರ್ಮ ಮಾತ್ರ ಬಿಟ್ಟು ಬರಬೇಕು. ನೀನು ನೋಡಿದ್ರೆ ಕರ್ಮ ಹೊತ್ಕೊಂಡು ಬಂದು ಪುಣ್ಯ ಬಿಟ್ಟು ಬಂದಿದೆಯಲ್ಲ.
ಅಲ್ಲಮ್ಮ, ನೀನಾದ್ರೂ ಪ್ರಸಾದ ತಗೊಂಡ್ ಬರ್ಬೇಕಲ್ವಾ?
ನಾವು ದೇವಸ್ಥಾನಕ್ಕೆ ಹೋಗಕ್ಕೆ ಆಗ್ಲಿಲ್ಲ Urmila. ನಾನು ನಿಂಗೆ ಹೇಳಿದ್ನಲ್ಲ Urmila, ಅದ್ ಯಾರನ್ನೋ ಭೇಟಿ ಆಗ್ಬೇಕು ಅಂತ. ಅವ್ರನ್ನ ಭೇಟಿಯಾಗಿ ಬರೋಷ್ಟ್ರೊಳಗೆ ತುಂಬಾ ಲೇಟ್ ಆಯ್ತು, ಅದಕ್ಕೆ ಮನೆಗೆ ಬಂದ್ಬಿಟ್ವಿ.
ತುಳಸಿ, ಏನಾಯ್ತೆ? ಯಾಕೆ ಅಳ್ತಾ ಇದೀಯಾ?
ಅಮ್ಮ, ಇವಳೇನೆಲ್ಲ ವಿಷಯನ ಬೊಗಳು ಬಿಡ್ತಾಳ.
ಹ್ಞೂ, ಸುಮ್ಮನೆ ನಿಂತ್ಕೊಳ್ಳೋ.
ಅಕ್ಕ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು,
ಅದೇನ್ ಹೇಳು?
ಹೇಳ್ತೀನಿ ಬಾ.
ಅಮ್ಮ, ಇವಳು ಏನು ಹೇಳ್ಬೇಕು ಅಂತ ಬೇರೆ ಕರ್ಕೊಂಡು ಹೋಗ್ತಿದ್ದಾಳೆ. ಹಂಡ್ರೆಡ್ ಪರ್ಸೆಂಟ್ ಮದ್ವೆ ವಿಚಾರನೇ ಹೇಳ್ತಾಳೆ. ಸತ್ವಿ ನಾವು.
ಏನಾಯ್ತೆ ಕಂದಮ್ಮ?
ಅಕ್ಕ, ಭಾವ ಪೊಲೀಸ್ ಸ್ಟೇಷನಿಂದ ಬರ್ತಾರಲ್ವಾ, ಅವ್ರಿಗೇನೂ ಆಗಲ್ಲ ಅಲ್ವಾ?
ಯಾಕೆ ಇಷ್ಟೊಂದು ಭಯ ಪಡ್ತಾ ಇದೀಯಾ? ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಓ, ನೀನು ಅಮ್ಮ ಶಾಸ್ತ್ರ ಕೇಳೋದಕ್ಕೆ ಹೋಗಿದ್ರಲ್ಲ, ಅಲ್ಲಿ ಅವ್ರೇನಾದ್ರೂ ಹೇಳಿದ್ರಾ?
ಯಾರು ಏನು ಹೇಳಿಲ್ಲ ಅಕ್ಕ, ನನಗೆ ಹಾಗನ್ನಿಸ್ತು, ಅದಕ್ಕೆ ಕೇಳಿದೆ. ಅಕ್ಕ, ನಮಗೋಸ್ಕರ ನೀನು ಎಷ್ಟೆಲ್ಲ ತ್ಯಾಗ ಮಾಡಿದ್ಯಾ, ನಿನ್ನ ಬದುಕನ್ನೇ ನಮಗೋಸ್ಕರ ಮುಡುಪಾಗಿಟ್ಟಿದ್ಯಾ. ಆದರೆ ನಾವೇನು ಮಾಡ್ತಿದೀವಿ ನೋಡು. ಎಲ್ರಿಗೂ ಸಪೋರ್ಟ್ ಆಗಿರ್ತೀಯ, ಆದ್ರೆ ಈ ಮನೆಯವರು ನಿನಗೆ ಮೋಸ ಮಾಡ್ತಿದ್ದಾರೆ.
ಈ ಹಾಳಾದವಳು ಎಲ್ಲಿ ಎಲ್ಲ ವಿಚಾರನೂ ಹೇಳ್ಬಿಡ್ತಾಳೋ ಭಗವಂತ.
ತುಳಸಿ, ನಿನ್ನ ಅತ್ತೆ ಬಗ್ಗೆ ಹೇಳ್ತಾ ಇದೀಯಾ? ನೋಡು, ಅದು ಅವ್ರ ಅಭಿಪ್ರಾಯ, ಅವ್ರ ಪ್ರಯತ್ನ ಅವ್ರು ಮಾಡ್ಲಿ ಬಿಡು. ನಾನ್ ಮಾಡೋ ಪ್ರಯತ್ನ ನಾನ್ ಮಾಡ್ತೀನಿ. ಒಟ್ನಲ್ಲಿ ನಿನ್ ಭಾವ ಹೊರಗಡೆ ಬರ್ಬೇಕು ಅಷ್ಟೆ.
ನಿನ್ನ ಪ್ರಯತ್ನದಲ್ಲಿ ಭಾವ ಎಲ್ಲಿ ನಿನ್ ಕೈ ತಪ್ಪೋಗ್ತಾರೋ ಅಂತ ಭಯ ಆಗ್ತಿದೆ ಅಕ್ಕ ನಂಗೆ.
ಏ, ಯಾಕೆ ಭಯ ಪಡ್ತೀಯ ತುಳಸಿ? ನಿಮ್ಮಕ್ಕ Urmila ಬಗ್ಗೆ ನಿಂಗೆ ಗೊತ್ತಿಲ್ವೇನೆ? ನಿಮ್ಮ ಅಕ್ಕ ಹಠ ಹಿಡಿದ್ರೆ ಮುಗೀತು, ಅದನ್ನ ಸಾಧಿಸೇ ತೀರ್ತಾಳೆ. ಯೋಚನೆ ಮಾಡ್ಬೇಡ ನೀನು.
ನೋಡು ತುಳಸಿ, ಆ ದೇವರು ನಮ್ಮ ಒಳ್ಳೆತನ ಕೆಟ್ಟತನನೆಲ್ಲ ತೂಕ ಹಾಕಿ ಯಾರಿಗೆಷ್ಟು ಸುಖ ಕೊಡಬೇಕು, ಯಾರಿಗೆಷ್ಟು ಕಷ್ಟ ಕೊಡಬೇಕು ಅಂತ ನಿರ್ಧಾರ ಮಾಡಿರ್ತಾನೆ. ಎಲ್ಲ ಅವನ ಪ್ರಕಾರವಾಗಿಯೇ ನಡೆಯೋದು. ನಿನ್ನಕ್ಕ ಗೊತ್ತಿದ್ದು ಗೊತ್ತಿದ್ದು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಿಮ್ಮ ಭಾವನೂ ಅಷ್ಟೆ, ವ್ಯಕ್ತಿ ಒರಟಾದ್ರೂ ಮನ್ಸು ಮೃದು. ಅಂದಮೇಲೆ ಆ ದೇವರು ನಮಗೆ ಒಳ್ಳೇದು ಮಾಡದೇ ಇರ್ತಾನ? ನೀನೇನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದೇ ಆಗುತ್ತೆ.
ಅಕ್ಕ, ಯಾರು ನಿನ್ ಕೈ ಬಿಟ್ರು ಆ ದೇವ್ರು ನಿನ್ ಜೊತೆ ಇರಲಿ. ನನ್ನ ಅಕ್ಕ ಸದಾ ಸುಖವಾಗಿರ್ಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊಂತೀನಿ. ಅದೊಂದೇ ಅಕ್ಕ ನನ್ನ ಕೈಲಿ ಮಾಡೋಕ್ಕಾಗೋದು.
ಏ ಹುಚ್ಚಿ, ನೀನು ಈ ಹಾರೈಕೆ ಒಂದಿದ್ರೆ ಸಾಕು ಕಣೆ, ಈ ಅಕ್ಕ ಏನು ಬೇಕಾದರೂ ಸಾಧಿಸ್ತಾಳೆ. ಎಂಥ ಸಮಸ್ಯೆ ಬಂದ್ರೂ ಅದ್ರ ವಿರುದ್ಧ ಹೋರಾಡ್ತಾಳೆ.
Urmila, ತುಳಸಿ, ನೀವಿಬ್ರು ಯಾಕಷ್ಟು ಗಾಬರಿಯಾಗಿ ಹೊರಟು ಬಂದ್ರಿ? ಏನಾಯ್ತು?
ನೀವು ಬಂದಿದ್ ನೋಡಿ ಏನಾಯ್ತು ಅಂತ ನಮ್ಮಿಬ್ರಿಗೂ ಗಾಬರಿ ಆಯ್ತು.
ಅಪ್ಪ, ಈ ಮನೇಲಿ ನಡೀತಿರೋದ್ನೆಲ್ಲ ನೋಡಿ ನಿಮ್ಮ ಮಗನ್ಗೆ ಏನಾಗ್ಬಿಡತ್ತೋ ಅಂತ ತುಳಸಿ ಭಯ ಪಟ್ಬಿಟ್ಟಿದ್ದಾಳೆ.
ಮಗಳೇ, ಒಳ್ಳೆತನಕ್ಕೆ ಯಾವತ್ತಿದ್ರೂ ಕೆಟ್ಟದಾಗಲ್ಲಮ್ಮ. ಈ ಸಮಸ್ಯೆ ಖಂಡಿತ ಬಗೆಹರುತ್ತೆ, ನೀನೇನು ಯೋಚನೆ ಮಾಡಬೇಡ.
Urmila, ನಾನು ಹೇಳಬಾರ್ದು, ಆದರೂ ನೀನು ಕೇಳ್ತೀನಿ ಅಂದರೆ ಸಾಮ್ರಾಟ್ನ ಬಿಡ್ಸೋಕ್ಕೊಂದು ಉಪಾಯ ಇದೆ, ಹೇಳ?
ಖಂಡಿತ ಹೇಳಿಯಪ್ಪ, ಅದಕ್ಕೆ ಸಂಕೋಚ ಯಾಕೆ?
Urmila, ನೀನು ಈಗಲೇ ರಾಮಣ್ಣನ ಕರ್ಕೊಂಡು ಶಿವಪುರಕ್ಕೆ ಹೋಗು. ಅಲ್ಲಿ ಅಜ್ಜಿ ತಾತ ಇದಾರಲ್ಲ, ಅವ್ರನ್ನ ಕರ್ಕೊಂಡು ಚಂದ್ರಾಜಣ್ಣನ ಹೆಂಡತಿ ಹತ್ರ ಮಾತಾಡ್ಸು. ಸಾಮ್ರಾಟ್ ವಿರುದ್ಧವಾಗಿ ಆಕೆ ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋ ಹಾಗೆ ಮಾಡಿಸು.
ಅಪ್ಪ, ಈಗಾಗಲೇ ನಾವು ಆ ಪ್ರಯತ್ನನ ಪಟ್ಟಿದ್ದೀವಿ, ಆದರೆ ಅವರು ಕಂಪ್ಲೇಂಟ್ನ ವಾಪಸ್ ತಗೊಳ್ಳಲ್ಲ ಅಂತ ಹೇಳಿದ್ರು. ಅಪ್ಪ, ಅವತ್ತು ಸಾಮ್ರಾಟ್ ಅವರು ಅವ್ರ ಮನೇಲಿ ಆಡಿದ ಮಾತು ಅವ್ರ ಮನ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಏನೇ ಹೇಳಿದ್ರು ರತ್ನಮ್ಮ ಅವರು ಕೇಳ್ತಿಲ್ಲ.
ನೋಡು, ತಾತ ಇದ್ದಾರಲ್ಲ, ಅವರು ಶಿವಪುರಕ್ಕೆ ಯಜಮಾನರು. ಅವ್ರು ಹೇಳಿದ್ರೆ ಅವ್ರ ಮಾತನ್ನ ಯಾರೂ ತೆಗೆದು ಹಾಕಲ್ಲ. ಜೊತೆಗೆ ನಿನ್ನನ್ನು ಕಂಡ್ರೆ ಅವ್ರಿಗೆ ವಿಶೇಷವಾದ ಪ್ರೀತಿ, ವಾತ್ಸಲ್ಯ. ಯಾವುದಕ್ಕೂ ಒಂದ್ಸಲ ಪ್ರಯತ್ನ ಮಾಡು, ಒಳ್ಳೇದಾದ್ರೆ ಆಗ್ಲಿ ಬಿಡು.
Urmila, ನಿಮ್ಮ ಮಾವ ಅಷ್ಟೊಂದು ಹೇಳ್ತಿದ್ದಾರೆ ಅಂದಮೇಲೆ ನಾವು ಶಿವಪುರಕ್ಕೆ ಹೋಗಿ ಬರೋದೇ ಒಳ್ಳೇದು.
ಸರಿಯಪ್ಪ.
ಹೊರಡ್ಬೇಕು ಅಂತ ನಿರ್ಧಾರ ಮಾಡಿದ್ಮೇಲೆ ತಡ ಮಾಡಬಾರ್ದು, ಬೇಗ ಹೊರಡಿ.